ಬೇಲೂರು ತಾಲೂಕು ಶಿಕ್ಷಣ ಇಲಾಖೆ ಮತ್ತು ಅರೆಹಳ್ಳಿಯ ಅನುಗ್ರಹ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಸಹಯೋಗದೊಂದಿಗೆ ಶಾಲಾವರಣದಲ್ಲಿ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪ್ರಾಥಮಿಕ ಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಕಳೆದ ಹಲವು ದಿನಗಳಿಂದ ಸುರಿಯುತ್ತಿದ್ದ ಮಳೆ ಬಿಡುವು ಕೊಟ್ಟ ಕಾರಣದಿಂದಾಗಿ ಕ್ರೀಡಾಕೂಟವು ಯಶಸ್ವಿಯಾಗಿ ಜರುಗಿತು. ವೈಯಕ್ತಿಕ ಹಾಗೂ ಗುಂಪು ಆಟೋಟ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿ ಕ್ರೀಡಾಪಟುಗಳು ಖುಷಿಯಿಂದ ಪಾಲ್ಗೊಂಡರು. ಕ್ರೀಡಾಕೂಟ ಪ್ರಾರಂಭಕ್ಕೂ ಮುನ್ನ ಕ್ರೀಡಾಜ್ಯೋತಿ ಬೆಳಗಿಸಿ ಆಟೋಟ ಸ್ಪರ್ಧೆಗಳಿಗೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. ಕ್ರೀಡಾಕೂಟದ ಅಂಗವಾಗಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಬಿಒ ರಾಜೇಗೌಡ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ತುಂಬಿ ಸಾಲು ಸಾಲಾಗಿ ನಿಂತ ವಿವಿಧ ಶಾಲೆಯ ವಿದ್ಯಾರ್ಥಿಗಳಿಗೆ ಇತರ ಗಣ್ಯರೊಡಗೂಡಿ ಹಸ್ತಲಾಘವ ಮಾಡಿ ಹುರಿದುಂಬಿಸಿದರು. ಕ್ರೀಡೆಯಲ್ಲಿ ಪಾಲ್ಗೊಂಡ ಎಲ್ಲ ವಿದ್ಯಾರ್ಥಿಗಳಿಗೂ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ವೇಳೆ ಶಾಲಾ ಶಿಕ್ಷಣ ಇಲಾಖೆಯ ನಾನಾ ಅಧಿಕಾರಿಗಳು, ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು, ಶಾಲಾ ಶಿಕ್ಷಕಿಯರು, ವಿದ್ಯಾರ್ಥಿ ಪೋಷಕರು, ತೀರ್ಪುಗಾರರು, ಇತರ ಶಾಲೆಗಳಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳು ಕ್ರೀಡಾಕೂಟದ ಯಶಸ್ಸಿಗೆ ಕಾರಣಕರ್ತರಾದರು.
ನಾನು ಇದು ಮೂರನೇ ಕಾರ್ಯಕ್ರಮ, ಬಾರಿ ಖುಷಿ ಅನಿಸ್ತದೆ. ಇಲ್ಲಿ ಬಂದ್ರೆ ಏನೋ ಒಂಥರ ಹೊಸ್ತು ನಮಗೆ ಗೋಚರಿಸ್ತದೆ. ಈ ಶಾಲೆಯ ಈ ಭೂಮಿಯ ಮಣ್ಣೆ ಹಾಗೆ ಅಥವಾ ಋಣ ಹಾಗೆ ಅನಿಸ್ತದೆ. ಬಹುಮುಖ್ಯವಾಗಿ ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಅಚ್ಚುಕಟ್ಟಾಗಿ ಅನುಗ್ರಹ ಶಾಲೆಯವರು ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಅವ್ರ ಅದೃಷ್ಟವೋ ಏನೋ, ಮಳೆನೂ ಕೂಡ ವಿರಾಮ ಕೊಡದೆ ಮತ್ತೆ ಬರುತ್ತೆ, ತೊಂದರೆ ಇಲ್ಲ. ಮಳೆ ಬಂದಷ್ಟು ಕೂಡ ಎರಡು ತಿಂಗಳು ನಿಮ್ಮನ್ನ ಪಂಜರದೊಳಗೆ ಇಟ್ಟಿದ್ವಿ, ಶಾಲೆ ಒಳಗೆ ಅಡ್ಮಿಷನ್ ಆಗಿ ಕಲಿಸಿ ಮನೆಯಿಂದ ಹೊರಗೆ ಬಂದಿದ್ರಿ. ಈಗ ನೋಡಿದ್ರೆ ಪಂಜರದಿಂದ ಹೊರತಿಂದ ಹಕ್ಕಿಗಳ ತರ ಹಾರಾಡ್ತಾ ಇದ್ರಿ. ಬೆಳಗಿನ ನಾನು ಗಮನಿಸ್ತಾ ಇದ್ದೀನಿ, ನಿಮ್ಮ ಸಂತೋಷಕ್ಕೆ ಪಾರವೇ ಇಲ್ಲ ನಿಜ. ಹಾಗಾಗಿ ನೀವು ಕ್ರೀಡೆಯಲ್ಲಿ ಹೆಚ್ಚೆಚ್ಚು ಭಾಗವಹಿಸಬೇಕು. ಕ್ರೀಡೆ, ವ್ಯಾಯಾಮ, ಧ್ಯಾನ ಇದಿಷ್ಟಿದ್ರೆ ನಿಮ್ಮ ಅರ್ಧ ಕಲಿಕೆ ಸಾಧ್ಯ ಆಗುತ್ತೆ, ನಿಮ್ಮ ಮನಸ್ಸು ಏಕಾಗ್ರತೆ ಆಗುತ್ತೆ. ಕ್ರೀಡೆಯಲ್ಲಿ ಹೆಚ್ಚೆಚ್ಚು ಭಾಗವಹಿಸಿದ್ರು ಕೂಡ ನಿಮ್ಮ ಮನಸ್ಸು ಪರಿಶುದ್ಧವಾಗುತ್ತೆ, ನಿಮ್ಮ ಕಲಿಕೆ ಚೆನ್ನಾಗಾಗುತ್ತೆ. ಆ ದೃಷ್ಟಿಯಲ್ಲಿ ಒಳ್ಳೆ ಮೈದಾನವನ್ನು ಹೊಂದಿರುವಂತಹ ಈ ಶಾಲೆ ಇವತ್ತು ಕಾರ್ಯಕ್ರಮವನ್ನ ಇಲಾಖೆ ಪರವಾಗಿ ನಾನು ಅಭಿನಂದಿಸಲೇಬೇಕು. ಯಾಕೆ ಕಾರಣ ಅಂತಂದ್ರೆ ಅತ್ಯಂತ ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಮಾಡಿದ್ರೆ. ನಾನೇ ಹೇಳಿದ್ದೆ ಲೇಟ್ ಆಗುತ್ತೆ, ಮಳೆಗಾಲ, ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರಿ, ಆಮೇಲೆ ವೇದಿಕೆ ಕಾರ್ಯಕ್ರಮ ಮಾಡೋಣ ಅಂತ. ವೇದಿಕೆ ಕಾರ್ಯಕ್ರಮ ಕಾಯ್ತಾ ಹೋದ್ರೆ ಮತ್ತೆ ಸಂಜೆ ಆರು ಗಂಟೆ ಆಗುತ್ತೆ, ಟೀಚರ್ಸ್ ಎಲ್ಲ ಬೈಕೊಳ್ತಾರೆ ಅಂತ ಹೇಳಿ. ಬೇರೆ ಬೇರೆ ಶಾಲೆಯಿಂದ ಕೂಡ ಎಲ್ಲ ಶಿಕ್ಷಕರು ಕೂಡ ಆ, ಉತ್ತಮ ರೀತಿಯಲ್ಲಿ ಮಕ್ಕಳನ್ನ ಸಿದ್ಧತೆ ಮಾಡ್ಕೊಂಡು ಕರ್ಕೊ ಬಂದಿದ್ರಿ. ಆ, ಬೇಲೂರು ತಾಲೂಕಿನಲ್ಲಿ ಭಾರಿ ಖುಷಿ ಆಗ್ತದೆ. ಯಾಕೆಂತಂದ್ರೆ ಒಳ್ಳೆ ಶೈಕ್ಷಣಿಕ ವಾತಾವರಣ ಇದೆ. ಈ ಬಾರಿ ಸುಮಾರು ಎಂಬತ್ತೈದು ಒಂದರಷ್ಟು ಫಲಿತಾಂಶ ಬಂದಿದೆ ಎಸ್ ಎಲ್ ಸಿಯಲ್ಲಿ. ಅನೇಕ ಸುಮಾರು ನಾಲ್ ಹನ್ನೊಂದು ಶಾಲೆಗಳು ನೂರಕ್ಕೆ ನೂರಷ್ಟು ಫಲಿತಾಂಶ ತಗೊಂಡಿದ್ದಾರೆ. ಐನೂರ ನಾಲ್ಕು ಮಕ್ಕಳು ವಿಶೇಷ ರೀತಿಯಲ್ಲಿ ಡಿಸ್ಟಿಂಕ್ಷನ್ ಅಂತ ಏನ್ ಹೇಳ್ತೀವಿ ಅದರಲ್ಲಿ ಉತ್ತೀರ್ಣರಾಗಿದ್ದಾರೆ. ಅದೇ ರೀತಿ ಕ್ರೀಡೆಯಲ್ಲೂ ಕೂಡ ನೀವೆಲ್ಲ ಚೆನ್ನಾಗಿ ಭಾಗವಹಿಸಿ. ಮಕ್ಕಳಿಗೆ ಒಂದು ಕಿವಿ ಮಾತು, ಟೀಚರ್ಸಿಗೂ ಅದೇ ಕಿವಿ ಮಾತು. ಯಾವ ಮಕ್ಕಳು ಚೆನ್ನಾಗಿ ಆಡ್ತಾರೋ ಅದು ಯಾವುದೇ ಶಾಲೆಯಲ್ಲಿ.